ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಹಿಂದೂ ಧರ್ಮದಲ್ಲಿ ವಿಶೇಷವಾದಂಥ ದೇವರುಗಳನ್ನು ನಾವು ಸಾಕಷ್ಟು ನೋಡ್ತೀವಿ. ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮ ವಿಶೇಷವಾದದ್ದು. ಆ ಶ್ರೀಕೃಷ್ಣ ಪರಮಾತ್ಮನಿಗೆ ಧರ್ಮ ರಕ್ಷಣೆಗಾಗಿ, ಧರ್ಮನ ಉಳಿಸುವ ಸಲುವಾಗಿ ಭೂಮಿ ಮೇಲೆ ವಿಷ್ಣುವಿನ ಅವತಾರವೇ ಶ್ರೀಕೃಷ್ಣ ಪರಮಾತ್ಮ. ಆ ಶ್ರೀಕೃಷ್ಣ ಪರಮಾತ್ಮನ ಧರ್ಮ ಪತ್ನಿಯರು ಜಾಸ್ತಿ ಅಂತ ಬರುತ್ತೆ. ರಾಮಾಯಣದಲ್ಲಿ ರಾಮನಿಗೆ ಒಬ್ಳು ಪತ್ನಿ ಆದ್ರೆ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ಒಂದು ನೂರ ಎಂಟು ಜನ ಪತ್ನಿಯರೆಂದು ಪ್ರಸಿದ್ಧ ಆಗಿದೆ. ಅದು ಸರಿ. ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ಒಂದು ನೂರ ಎಂಟು ಪತ್ನಿಯರಿಗೆ ಅವ್ರಿಗೆ ಪ್ರತಿಯೊಂದು ಪ್ರತಿಯೊಬ್ಬರೊಂದಿಗೆ ಇರಲು ಅವನು ಅನೇಕ ರೂಪಗಳನ್ನು ತನ್ನನ್ನು ತಾನು ಪ್ರಕಟಿಸಿಕೊಳ್ಬೇಕಾನೆ. ಅನೇಕ ಜನರು ಗ್ರಂಥಶಾಸ್ತ್ರ ಪ್ರಕಾರ ತಜ್ಞರು ಹೇಳುವಂತೆ ಶ್ರೀಕೃಷ್ಣನು ಕೇವಲ ಎಂಟು ಪತ್ನಿಯರಿದ್ದರೂ ಉಳಿದವರು ರಾಕ್ಷಸನಿಂದ ರಕ್ಷಿಸಿದ ಗೋಪಿಕೆಯರು ಎಂದು ಹೇಳುತ್ತಾರೆ. ನರಕಾಸುರನಿಂದ ಬಿಡುಗಡೆಗೊಳಿಸಿದಕ್ಕಾಗಿ ಆ ಸ್ತ್ರೀಯರಿಗೆ ಒಂದು ಒಳ್ಳೆಯ ಸ್ಥಾನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಅವ್ರನ್ನ ಪತ್ನಿಯರಾಗಿ ಸ್ವೀಕರಿಸ್ತಾನೆ. ಅದರಲ್ಲಿ ಎಂಟು ಜನ ಮಾತ್ರ ಆತನಿಗೆ ನಿಜವಾದ ಪತ್ನಿಯರು. ಅವರು ಬಗ್ಗೆ ಒಂದಷ್ಟು ವಿವರಗಳನ್ನ ನೋಡೋಣ. ಮೊದಲನೇದಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಗೋಕುಲದಲ್ಲಿ ರಾಧೆಯು ಸಹಿತ ಪ್ರೇಯಸಿಯಾಗಿದ್ರು, ಒಂದು ಗೆಳತಿಯಾಗಿದ್ರು. ಆದ್ರೆ ಗೋಕುಲದ ನಂತರ ಈ ಕಂಸನ ವಧೆಯ ನಂತರ ಶ್ರೀಕೃಷ್ಣ ಪರಮಾತ್ಮ ವಾಪಸ್ ಗೋಕುಲಕ್ಕೆ ಹೋಗದೇ ಇದ್ದದಕ್ಕಾಗಿ ರಾಧೆಯ ವಿವಾಹ ಬೇರೆಯವ್ರ ಜೊತೆಗೆ ಆಯ್ತು. ಆದ್ರೆ ಶ್ರೀಕೃಷ್ಣ ಮೊದಲ ಪತ್ನಿ ರುಕ್ಮಿಣಿ ದೇವಿ. ಶ್ರೀಕೃಷ್ಣನು ಅತ್ಯಂತ ಪ್ರೀತಿಯ ಪತ್ನಿ. ರುಕ್ಮಿಣಿಯನ್ನು ಭಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವಳು ಅವನ ಮುಖ್ಯ ಪತ್ನಿ ಎಂದು ಪರಿಗಣಿಸಲಾದರೆ ಲಕ್ಷ್ಮೀ ದೇವಿಯ ಅವತಾರ ಎಂದು ನಂಬಲಾಗುತ್ತದೆ. ಹೇಗೆ ಶ್ರೀಕೃಷ್ಣನನ್ನ ವಿಷ್ಣುವಿನ ಅವತಾರ ಅಂತ ಹೇಳ್ತೀವಿ, ಹಾಗೆ ರುಕ್ಮಿಣಿ ದೇವಿಯನ್ನ ಆ ಲಕ್ಷ್ಮೀ ದೇವಿಯ ಅವತಾರ. ರುಕ್ಮಿಣಿಯ ಭಕ್ತಿ ಮತ್ತು ಶುದ್ಧ ಪ್ರೀತಿ ಸಂಕೇತ ಎಂದು ನಂಬಲಾಗುತ್ತದೆ. ಏಕೆಂದರೆ ಅವಳು ಯಾವಾಗಲೂ ಶ್ರೀಕೃಷ್ಣನನ್ನು ಮದುವೆಯಾಗಲು ಪ್ರಾರ್ಥಿಸಿದಳು. ಆದ್ದರಿಂದ ಅವಳು ತನ್ನ ಮದುವೆಯಿಂದ ಬೇರೆ ರಾಜಕುಮಾರನ ಜೊತೆಗೆ ಮದುವೆ ನಿಶ್ಚಯ ಆದಾಗ ಅವಳು ತನ್ನ ಕುಟುಂಬ ಇಚ್ಛೆಗೆ ವಿರುದ್ಧವಾಗಿ ಶ್ರೀಕೃಷ್ಣನ್ನೇ ವರಿಸಬೇಕನ್ನೋ ಕಾರಣಕ್ಕಾಗಿ ಮದುವೆಯಿಂದ ಬಂದು ಶ್ರೀಕೃಷ್ಣನ್ನೇ ವರಿಸಿದ್ದು. ಇದು ಆ, ರುಕ್ಮಿಣಿಯ ಒಂದು ವಿಶೇಷತೆ. ಇನ್ನು ಎರಡನೇ ಧರ್ಮ ಪತ್ನಿ ಸತ್ಯಭಾಮೆ. ಸತ್ಯಭಾಮೆ ಶ್ರೀಕೃಷ್ಣನ ಎರಡನೇ ಪತ್ನಿ ಆದರೂ ಸಹಿತ ಬಹಳ ಪ್ರಸಿದ್ಧವಾದದ್ದು. ಭೂದೇವಿಯ ಅವತಾರವೇ ಈ ಸತ್ಯಭಾಮ. ಇವು ಸತ್ರಾಜಿತನ ಮಗಳಾಗಿ ಜನಿಸಿದ್ರು. ಸತ್ರಾಜಿತನಿಗೆ ಶಮಂತಕಮಣಿಯಿಂದ ಒಂದು ಕೃಷ್ಣನ ಮೇಲೆ ಆರೋಪ ಬರುತ್ತೆ, ಕ- ಕಳ್ಳತನದ ಆರೋಪ. ಆ ಆರೋಪನ ಮುಕ್ತಿ ಮಾಡ್ಕೊಳ್ಳೋ ಸಲುವಾಗಿ ಶಮಂತಕಮಣಿ ಅಂತಂದಂತ ಕೃಷ್ಣ ನಂತರ ಸತ್ರಾಜಿತನಿಂದ ಸತ್ಯಭಾಮೆಯನ್ನ ಮದುವೆ ಮಾಡ್ಕೋತಾರೆ. ಸತ್ಯಭಾಮೆಯನ್ನ ಮದುವೆ ಮಾಡಿಕೊಂಡ ನಂತರ ನರಕಾಸುರನಲ್ಲಿ ಇದ್ದಂತ ಹದಿನಾರು ಸಾವಿರದ ಒಂದೂರ ಸ್ತ್ರೀಯರನ್ನ ಮುಕ್ತಿಗೊಳಿಸಲು ಸಿ ಸತ್ಯಭಾಮ ಒಂದು ಪ್ರಮುಖ ಯುದ್ಧದಲ್ಲಿ ಯುದ್ಧ ಮಾಡಿ ಆ ನರಕಾಸುರನಿಗೆ ಆ, ಸಂಹಾರ ಮಾಡೋದಕ್ಕೆ ಶ್ರೀಕೃಷ್ಣನಿಗೆ ಸಹಾಯ ಮಾಡಿದ್ದು ಸತ್ಯಭಾಮ. ಹೀಗಾಗಿ ಧೈರ್ಯಕ್ಕೆ ಇನ್ನೊಂದು ಹೆಸರೇ ಸತ್ಯಭಾಮ ಅಂತ ಹೇಳ್ತಾರೆ. ಹಾಗೆ ಮೂರನೇ ಧರ್ಮ ಪತ್ನಿ ಜಾಂಬವಂತಿ. ಕರಡಿ ರಾಜನಾದಂತ ಜಾಂಬವಂತನ ಮಗಳು ಜಾಂಬವತಿ ಧೈರ್ಯ ಮತ್ತು ವಿಜಯವನ್ನು ಪ್ರತಿನಿಧಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಏಕೆಂದ್ರೆ ಶ್ರೀಕೃಷ್ಣ ತನ್ನ ತಂದೆ ಜಾಂಬವಂತನಿಂದ ಸೋಲಿಸಿದ ನಂತರ ಜಾಂಬವಂತನ ತನ್ನ ಸಂಗಾತಿಯಾಗಿ ಗೆದ್ದ. ಶಮಂತಕಮಣಿಯ ರತ್ನ ನಷ್ಟಕ್ಕೆ ಶ್ರೀಕೃಷ್ಣ ಕಾರಣಾದಾಗ ಅವನು ಅದನ್ನು ಹುಡುಕಲು ಆ, ಹೋದಾಗ ಅಲ್ಲಿ ಸಾಕಷ್ಟು ಕಡೆ ಅಳೆದಾಗ ಸಿಗದೇ ಇದ್ದಾಗ ಕರಡಿಯ ಗುಹೆಯಲ್ಲಿ, ಅಂದ್ರೆ ಜಾಂಬವಂತನ ಗುಹೆ ಗುಹೆಯಲ್ಲಿ ಶ್ರೀಕೃಷ್ಣ ಶಮಂತ ಮಣಿ ನೋಡ್ತಾನೆ. ಆದ್ರೆ ಅದನ್ನು ಬೇಡಿದ್ರೆ ಕೊಡ್ತಿದ್ದ, ಆದ್ರೆ ಕೊಡದೇ ಇದ್ದಾಗ ಕೊಡದು ಕೊಡದು ಕೊಡದೆ ಅವನ ಜೊತೆಗೆ ಯುದ್ಧ ಮಾಡತ್ತಾನೆ ಶ್ರೀಕೃಷ್ಣ ಪರಮಾತ್ಮನಿಗೆ ಮತ್ತು ಈ ಜಾಂಬವಂತನಿಗೂ ಸಾಕಷ್ಟು ಯುದ್ಧ ಆಗುತ್ತೆ. ಇಪ್ಪತ್ತೆಂಟು ದಿನಗಳ ಯುದ್ಧದ ನಂತರ ಆ ಶ್ರೀಕೃಷ್ಣ ಪರಮಾತ್ಮ ಯಾವಾಗ ಯುದ್ಧ ಗೆಲ್ಲೋಕ್ಕಾಗಲ್ಲ ಅಂತ ಗೊತ್ತಾದಾಗ ತಾನು ರಾಮನೇ ರಾಮನ ಅವತಾರವೇ ಶ್ರೀಕೃಷ್ಣನಾಗಿ ಜನಿಸಿದ್ದು ಅಂತ ಯಾವಾಗ ತನ್ನ ಅವತಾರನ ತೋರಿಸ್ತಾನೆ, ಆಗ ಜಾಂಬವಂತ ನೊಂದುಕೊಂಡು ತನ್ನ ಮಗಳನ್ನ ಈ ಶ್ರೀಕೃಷ್ಣನ ಮನೆಗೆ ಮ- ಮದುವೆ ಮಾಡಿಕೊಟ್ಟು ಆ ಆ ಶಮಂತಕ ಮಣಿಯನ್ನು ಕೊಡ್ತಾನೆ. ಇದು ಕ- ಅದಕ್ಕಾಗಿ ಜಾಂಬವಂತಿಯನ್ನ ರತ್ನಕ್ಕೆ ಸಮಾನ ಅಂತ ಅಂತ ಕರೀತಾರೆ. ನಾಲ್ಕನೇ ಪತ್ನಿ ಕಾ- ಕಾಳಿಂದಿ ಅಂತ ಬರುತ್ತಾಳೆ. ಯಮುನಾ ನದಿಯ ಪ್ರತಿರೂಪವೇ ಕಾಳಿಂದಿ, ಕೃಷ್ಣನ ಮತ್ತೊಬ್ಬ ಪತ್ನಿ. ಅವಳು ಸೂರ್ಯದೇವನ ಮಗಳು ಮತ್ತು ಸೂರ್ಯ ವಂಶದೊಂದಿಗೆ ಶ್ರೀಕೃಷ್ಣ ಮೈತ್ರಿಯೊಂದ ಮೈತ್ರಿಯೊಂದಿಗೆ ಶುದ್ಧತೆ ಮತ್ತು ಸರಳತೆ ಸಂಕೇತ ನಂಬಲಾಗಿದೆ. ಕಾಳಂದಿಯನ್ನು ಶ್ರೀಕೃಷ್ಣ ಹುಡುಕಿಕೊಂಡು ಅವನು ಅವಳು ವಿಷ್ಣುವಿನ ಮದುವೆಯಾಗಲು ದೇವರನ್ನು ಪ್ರಾರ್ಥಿಸಿದನು ಪ್ರಾರ್ಥಿಸಿದನು ಮತ್ತು ಕೃಷ್ಣನು ಅವತಾರವಾಗಿದ್ದರಿಂದ ಅವಳ ಸರಳ ಭಕ್ತಿ ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಕಾಳಿಂದಿಯನ್ನ ಶ್ರೀಕೃಷ್ಣ ಪರಮಾತ್ಮ ಪತ್ನಿಯಾಗಿ ಮಾಡ್ಕೊತಾನೆ. ಹಾಗೆ ಐದನೇ ಪತ್ನಿ ಮಿತ್ರವಿಂದ. ಮಿತ್ರವಿಂದ ಪ್ರೀತಿ ಮತ್ತು ಇಚ್ಛಾಶಕ್ತಿಯ ಪ್ರತಿರೂಪ ಅಂತ ಹೇಳಲಾಗುತ್ತದೆ. ಕುಟುಂಬ ಇಚ್ಛೆಯ ವಿರುದ್ಧವಾಗಿ ಶ್ರೀಕೃಷ್ಣನ ಮದುವೆಯಾದಳು. ಅವಳ ದೃಢ ಸಂಕಲ್ಪವೇ ಅವಕಾಶ ಮಾಡಿಕೊಟ್ಟಿತ್ತು. ಸೋದರ ವಿರೋಧದ ಹೊರತಾಗಿ ಅವಳು ಕೃಷ್ಣನ ಮದುವೆಯಾಗಲು ದೃಢ ಸಂಕಲ್ಪ ಮಾಡಿದಳು ಮತ್ತು ಅವಳ ಕುಟುಂಬದ ಇಚ್ಛೆ ವಿರುದ್ಧವಾಗಿ ಸಹ ತನ್ನ ಹೃದಯನ ಅನುಸರಿಸಲು ಮತ್ತು ಶ್ರೀಕೃಷ್ಣನ ಹೋಗಲು ಅನುವು ಮಾಡಿಕೊಟ್ಟಿತ್ತು ಎಂದು ಹೇಳಲಾಗುತ್ತದೆ. ಇದು ಮಿತ್ರವಿಂದಳ ಕಥೆ. ಆದ್ರೆ ಇನ್ನು ನಾಗಚೈತನ್ಯ ರಾಜನ ಮಗಳಾದಂತ ಕೋಸಲ ರಾಜದ ನಾಗಚೈತನ್ಯ ಮಗಳು ಸತ್ಯ. ಭಗವಂತನು ಸಹ ತನ್ನನ್ನು ತಾನು ಭಗವಂತ ಅಂತ ಸಾಬೀತುಪಡಿಸಲು ಪ್ರತಿರೂಪ ಬಿಂಬ ಎಂದು ಹೇಳಲಾಗುತ್ತೆ.
ಈ ಸತ್ಯಾಳನ್ನು ಮದುವೆ ಬೇಕಾದ್ರೆ ಏಳು ಕಾಡು ಹೋರಿಗಳನ್ನ ಪಳಗಿಸುವಲ್ಲಿ ತನ್ನ ಮಗಳನ್ನು ಮದುವೆ ಮಾಡಿಕೊಡುವಾಗಿ ರಾಜ ಶರ್ತ ಶರ್ತು ಹಾಕಿರ್ತಾನೆ. ರಾಜ ನಾಗಚೈತನ್ಯನ ಮುಂದಿಟ್ಟಿದ್ದ ಅದನ್ನ ಶ್ರೀಕೃಷ್ಣನು ದೇವರಾಗಿದ್ರೂ ಸಹಿತ ಸಾಮಾನ್ಯ ವ್ಯಕ್ತಿ ಹಾಗೆ ಏಳು ಉಗ್ರ ಹೋರಿಗಳನ್ನು ನಿಗ್ರಹಿಸಿ ಅವಳನ್ನ ಅಂದ್ರೆ ನಾ ಸತ್ಯಾಳನ್ನ ನಾಗಚೈತನ್ಯನ ಮದುವೆ ಆಗ್ತಾರೆ. ಇದು ಶ್ರೀಕೃಷ್ಣ ಪರಮಾತ್ಮ ಆರನೆಯ ಪತ್ನಿ ಬಗ್ಗೆ. ಇನ್ನು ಏಳನೇ ಪತ್ನಿ ಭದ್ರ. ಸರಳವಾಗಿ ಹೇಳೋದಾದ್ರೆ ಭದ್ರ ಅಂದ್ರೆ ಶುದ್ಧ ಪ್ರೀತಿ, ವಿಧೇಯಕ ಮಗಳು ಹಾಗೂ ಶ್ರದ್ಧಾಭರಿತ ಪತ್ನಿ ಮತ್ತು ಭದ್ರನ ತನ್ನ ಹೆಂಡತಿಯಾಗಿ ಹೊಂದಲು ಭಗವಾನ್ ಶ್ರೀ ಕೃಷ್ಣನು ಯಾವುದೂ ಕಾಡುತ್ತನ್ನು ಪಳಗಿಸಬೇಕಾಗಿಲ್ಲ ಅಥವಾ ಅವಳ ಕುಟುಂಬದವರು ಹೋರಾಡುವಾಗಲೂ ಅವಳೊಂದಿಗೆ ಓಡಿ ಹೋಗಬೇಕಾಗಿಲ್ಲ. ಬದಲಾಗಿ ಶ್ರೀಕೃಷ್ಣನು ತನ್ನ ಮಗಳನ್ನು ಮದುವೆಯಾಗಬೇಕೆಂದು ಬಯಸಿದ್ದು ಭದ್ರಳ ತಾಯಿ ಶತಕೀರ್ತಿ ಮತ್ತು ಅವನು. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಅವಳನ್ನ ಮದುವೆ ಆಗ್ತಾನೆ. ಇನ್ನು ಕೊನೆಯ ಪತ್ನಿ ಲಕ್ಷಣ. ರಾಜ ಬೃಹತ್ಸನ ಮಗಳು ಲಕ್ಷಣಳು ತನ್ನ ಸೌಂದರ್ಯ ಮತ್ತು ಲಾವಣ್ಯಕ್ಕೆ ಹೆಸರಾಗಿದ್ದಳು. ಆದ್ದರಿಂದ ತನ್ನ ಮಗಳಿಗೆ ರಾಜನು ಬಿಲ್ಲುಗಾರನಿಗೆ, ಅತ್ಯಂತ ಒಳ್ಳೆಯ ಶ್ರೇಷ್ಠ ಬಿಲ್ಲುಗಾರನಿಗೆ ತನ್ನ ಮಗಳನ್ನು ಕೊಡಬೇಕಂತ ಸ್ವಯಂವರ ಸ್ವಯಂವರ ಏರ್ಪಡಿಸಿದಾಗ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆದವನು ಹೊಡೆದ ಘಟನೆಯಿಂದಾಗಿ ಲಕ್ಷಣಗಳನ್ನ ಸ್ವಯಂವರದಲ್ಲಿ ಶ್ರೀಕೃಷ್ಣ ವಿವಾಹ ಆಗ್ತಾರೆ. ಇದು ಅವಕಾಶವಿತ್ತು. ಅಂದ್ರೆ ಶ್ರೀಕೃಷ್ಣ ಭಾರಿ ಬಿಲ್ಲುಗಾರ ಅಂತ ತೋರಿಸಿಕೊಡೋದು ಮತ್ತು ತೀಕ್ಷ್ಣ ಹೋರಾಟ ಬಾಣನ್ನು ಸಹಿತ ಹೊಡೆಯಬಲ್ಲ, ಬರೀ ಸುದರ್ಶನ ಚಕ್ರ ಉಪಯೋಗಿಷ್ಟಲ್ಲ, ಈ ತರದ ಬಾಣದನ್ನು ಪ್ರಯೋಗ ಮಾಡಬಲ್ಲದನ್ನು ತೋರಿಸಿಕೊಟ್ಟದ್ದು ಲಕ್ಷಣಗಳ ಒಂದ ಮದುವೆ ವಿವಾಹ ಸಂಬಂಧದಲ್ಲಿ ವಿವಾಹ ಸಂದರ್ಭದಲ್ಲಿ ತೋರಿಸುತ್ತದೆ. ಇದು ಶ್ರೀಕೃಷ್ಣ ಪರಮಾತ್ಮನಿಗೆ ಎಂಟು ಜನ ಧರ್ಮ ಪತ್ನಿಯರ ಬಗ್ಗೆ ನನಗೊಂದಷ್ಟು ಗೊತ್ತಿರುವಂತಹ ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀವಿ. ಧನ್ಯವಾದಗಳು.